ಎಕ್ಸಾಮ್ ಹೇಳಿ.
ಚೆನ್ನಾಗಿತ್ತು, ಈಸಿ ಇತ್ತು.
ಈಸಿ ಇತ್ತು. ಈಗ ಯಾವುದು ಟಫ್ ಅನ್ನಿಸ್ತು ನೀವು ಬರ್ದಿರೋ ಎಕ್ಸಾಮ್ಗಳಲ್ಲಿ?
ಮ್ಯಾಥ್ಸ್.
ಮ್ಯಾಥ್ಸು.
ಮ್ಯಾಥ್ಸ್ ಸ್ವಲ್ಪ ಕಷ್ಟ.
ಅದು ಹೋಲ್ಸ್ಕೊಂಡ್ರೆ ಇದು ಬೆಟರ್ ಅನ್ನಿಸ್ತಾ?
ಬೆಟರ್.
ಎಷ್ಟು ಪರ್ಸೆಂಟೇಜ್ ಬರ್ಬೋದು ಇದರಲ್ಲಿ?
Maybe 75.
75. ಎಲ್ಲ ಮನೇಲೆಲ್ಲ ಯಾವ ರೀತಿ ಸ್ಟಡಿ ಇತ್ತು?
ಲೈಕ್ ಅರ್ಲಿ ಮಾರ್ನಿಂಗ್ ಎದ್ದೇಳಿ ಓದ್ಕೊಳ್ಳೋದು, ಈವ್ನಿಂಗ್ ಅಷ್ಟೇ ಓದೋದು.
SSLC ವಿದ್ಯಾರ್ಥಿ ಜೀವನಕ್ಕೆ ಒಂದು ಟರ್ನಿಂಗ್ ಪಾಯಿಂಟ್ ಇದು, ಈ ಒಂದು ಎಕ್ಸಾಮು. ಸ್ಟಡಿ ಎಲ್ಲ ನಡೀತಾ ಇದೆ ಚೆನ್ನಾಗಿ ಏನಾದ್ರು? ಯಾಕಂದ್ರೆ ಇನ್ನೂ 2 ಎಕ್ಸಾಮ್ಗಳಿದೆ.
ಚೆನ್ನಾಗಿ ನಡೀತಾ ಇದೆ, ಬಟ್ ನಮ್ಮ ಮೇಲೆ ಡಿಪೆಂಡ್ ಅಲ್ವಾ, ಅದು ಹೆಂಗೆ ಓದ್ತೀವಿ ಹೆಂಗೆ ಬರಿತೀವಿ ಅನ್ನೋದು. ಅದು ನಮ್ಮ ಕಾನ್ಫಿಡೆನ್ಸ್.
ಅಲ್ಲ, ಈಗ ಸಾಕಷ್ಟು ಜನ ಹೇಳ್ತಾ ಇರುವಂಥದ್ದು ಫೇಲ್ ಆಗ್ಬಿಡ್ತೀವಿ, ನೋಡ್ಲಿಕ್ಕೆ ಅಂದ್ರೆ ಕಾಪಿ ಹೊಡಿಲಿಕ್ಕೆ ಬಿಡ್ಲಿಲ್ಲ ಅದೆಲ್ಲ ಹೇಳ್ತಾ ಇದ್ದಾರೆ. ತಮ್ಗೆ ಯಾವ ಥರ ಅನಿಸ್ತು ಅನ್ನೋದು ಆ ಎಕ್ಸಾಮ್ ಹಾಲಲ್ಲಿ?
ಬಟ್ ನಮ್ಮ ಮೇಲೆ ಕಾನ್ಫಿಡೆನ್ಸ್ ಇದ್ದರೆ ಆರಾಮಾಗಿ ಬರಿಬೋದು, ಈಸಿ ಇರುತ್ತೆ. ಸ್ವಲ್ಪ ಓನಾಗಿ ಬರಿಬೇಕು ಅಷ್ಟೆ, ಎಲ್ಲ ಅರ್ಥ ಮಾಡ್ಕೊಂಡಿರ್ಬೇಕು ಕಾನ್ಸೆಪ್ಟ್ಸ್ ಎಲ್ಲ.
ಈಗ ಮುಂದೆ ಏನು ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ? 10th ಮುಗಿದ್ಮೇಲೆ
ಮುಂದೆ ಫಸ್ಟ್ PUC ಸೇರ್ಕೊಂಡು ಓದ್ಬೇಕು, ಚೆನ್ನಾಗಿ ಓದ್ಬೇಕಲ್ವ.
ಎಕ್ಸಾಮ್ ಹೆಂಗಿತ್ತು?
ಹಾಂ, ಚೆನ್ನಾಗಿತ್ತು.
ಯಾವ್ದು ಇವತ್ತಿದ್ದು?
ಸೋಷಲ್ ಸೈನ್ಸ್ ಈಸಿ ಇತ್ತು, ಬರೀಬೋದು.
ಹೆಂಗಿತ್ತು ಎಕ್ಸಾಮ್? ವಿದ್ಯಾರ್ಥಿಗಳ ಟರ್ನಿಂಗ್ ಪಾಯಿಂಟು, ಇದರಲ್ಲಿ ಎಷ್ಟು ಸ್ಕೋರ್ ಮಾಡ್ಬೋದು ಅಂತ ಒಂದು ಕಾನ್ಫಿಡೆನ್ಸ್ ಇದೆ?
ಹ್ಞೂ, ಈಸಿಯಾಗಿ ಸ್ಕೋರ್ ಮಾಡ್ಬೋದು. ಈಸಿ ಇತ್ತು ಸೋಷಲ್ ಸೈನ್ಸ್ ಪೇಪರ್ ಇವತ್ತು. ಹಾಂ,
ಇಷ್ಟು ದಿನ ಬರೆದಂತಹ ಎಕ್ಸಾಮ್ಗಳಲ್ಲಿ ಯಾವುದು ಟಫ್ ಇತ್ತು ಅನ್ನೋದು?
ಇಲ್ಲ, ಅಷ್ಟು ಯಾವುದೂ ಇಲ್ಲ. ಮ್ಯಾಥ್ಸು.
ಇದು ಎಷ್ಟು ಬರ್ಬೋದು ಅನ್ನೋದು, ಎಷ್ಟು ಪರ್ಸೆಂಟೇಜ್ ಬರುತ್ತೆ ಇದರಲ್ಲಿ ನಿಮ್ಮ ಸೋಷಿಯಲ್ ಸೈನ್ಸಲ್ಲಿ ಈಗ ಬರ್ದಿರೋದ್ರಲ್ಲಿ?
ಯಾವುದು ಸೋಷಲ್ ಅಲ್ಲ. 80ಗೆ 70.
ಏನಾದ್ರು ಹೇಳ್ಕೊಟ್ರಾ?
ಇಲ್ಲ,
ಏನು ಹೇಳ್ಕೊಟ್ಟಿಲ್ಲ. ಸ್ಟಡಿ ಎಲ್ಲ ಯಾವ ಥರ ಮಾಡಿದ್ರಿ ಅನ್ನೋದು?
ಮಾಮೂಲಿ.
ಮನೇಲೆಲ್ಲ ಸ್ಟಡಿ?
ಹ್ಞೂ, ಟ್ಯೂಷನ್, ಸ್ಕೂಲ್ ಮಾಮೂಲಿ.
ಬರ್ದಿದ್ದೀವಿ, ಹೆಂಗ್ ಮಾರ್ಕ್ಸ್ ಕೊಡ್ತಾರೆ ನೋಡಬೇಕು.
ಹಾಂ, ಚೆನ್ನಾಗಿತ್ತಾ ಎಕ್ಸಾಮು?
ಎಬೋ 70 ಬರುತ್ತೆ ಅಂತ ಅನ್ಕೊಂಡಿದ್ವಿ. ಹಾಂ, ಚೆನ್ನಾಗಿತ್ತು, ಈಸಿ ಇತ್ತು, ಈಸಿ ಇತ್ತು.
ಎಲ್ಲ ಈಸಿ ಇತ್ತಾ? ಎಷ್ಟು ಬರುತ್ತೆ ನಿಮ್ಮದು?
70 ಬರ್ಬೋದು, ಈಸಿ ಇತ್ತು.
ಸೋಷಿಯಲ್ ಸೈನ್ಸ್ ಇವತ್ತು ಈಸಿ.
ಹಾಂ, ಈಸಿ ಇತ್ತು.
ಯಾವುದು ಟಫ್ ಅನ್ನಿಸ್ತು?
ಟಫು ಮ್ಯಾಥ್ಸ್ ಅನ್ನಿಸ್ತು ಅಷ್ಟೆ.
ಪೇಪರ್ ಈಸಿ ಇತ್ತು, 70 ಸ್ಕೋರ್ ಮಾಡ್ಬೋದು. ಎಲ್ಲ ಈಸಿ ಇತ್ತು, ಬಟ್ ಅರ್ಧ ಮಿಡಲ್ ಬಂದಿತ್ತು.
ಯಾವುದು ಟಫ್ ಅನ್ನಿಸ್ತು ಎಕ್ಸಾಮ್ ನಿಮಗೆ ಇವಾಗ ಬರ್ದಿರೋದ್ರಲ್ಲಿ?
ಇಲ್ಲಿ ತನಕ ಓಕೆ ಓಕೆ.
ಒಟ್ಟೆಲ್ಲ ಪಾಸ್ ಆಗುತ್ತೆ, ಎಲ್ಲ ಪಾಸ್ ಆಗುತ್ತೆ. ಇದು ಎಷ್ಟು ಬರ್ಬೋದು ಮಾರ್ಕ್ಸು?
70.